ಇಲ್ಲ.
ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ಇವು ಒಂದು ನಲ್ವತ್ತು ಸರ್.
ಒಂದು ಲಕ್ಷ ನಲ್ವತ್ತು ಸಾವಿರ. ಅಲ್ಲೋ ಕಡೆ ಅಲ್ಲ.
ಅಲ್ಲೋ ಕಡೆ
ಓ ಹೋ ಹೋ, ಬೇಸಾಯ ಮಾಡಿದಿರಲ್ವಾ? ಹ್ಞೂ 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 ಹೆಗಲು ಗೊತ್ತಾಗ್ಬಿಡುತ್ತಲ್ವ?
ಟೈರ್ ಗಾಡಿ ಎಲ್ಲ ಹೊಡಿತಾ ಇದ್ವಿ ಸರ್.
ಹ್ಞೂ ಹ್ಞೂ.
ಅದಕ್ಕೆ ಒಂದ್ಕಿಂತ ಫ್ರಂಟ್ ಹೊಡ್ಕೊಂಡಿದ್ರೆ ಹೆಂಗೆ?
ಇಲ್ಲ ಇಲ್ಲ, ಈಗ ಹಿಂಗೆ ತಿರ್ಗಿ ಹಿಂಗೆ ತಿರ್ಕೊಳ್ಳಿ. ಇಲ್ಲ ಹಂಗೆ ಬರ್ಬೇಕಾ?
ಹಾ, ಅದೇ ಹಿಂಗ್ ಬಂದಿದ್ರು ಫ್ರಂಟ್ ಕಾಣ್ತದೆ ಚೆನ್ನಾಗಿ.
ಬಂದೆ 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 ಬಂದೆ.
ಅಲ್ಲೇ ಶಾಮಿಯಾನ ಎತ್ತಾ ಇದ್ರು.
ಆಯ್ತು ಆಯ್ತು. ಹೆಗಲು ಗೊತ್ತಾಗುತ್ತಲ್ವಾ? ಬೇಸಾಯ ಮಾಡಿರಲ್ವಾ? ಈಗ ಅಪ್ಪನ ಹೆಗಲ ಮೇಲೆ ನಾವು ಕೂತಿರ್ತೀವಿ ಅಲ್ವಾ? ಅವು ಹೆಗಲು ನಮಗೆ ಗೊತ್ತಾಗುತ್ತೆ ಅಲ್ವಾ?
ಗೊತ್ತಾಗುತ್ತೆ ಸರ್.
ಅಲ್ವಾ? ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ. hallikar ತಳಿನ ಉಳಿಸಿ ಬೆಳೆಸಿ. ಮನೆ ಮುಂದೆ hallikar ತಳಿ ಇರುತ್ತಾ?
ಹಾ, ಇರುತ್ತೆ ಸರ್.
ಹಾಂ, ಯಾರು ಫೋನ್ ಮಾಡಿದರೆ ಸಂಪರ್ಕ ಮಾಡಿದ್ರೆ ಕೊಡಿಸ್ತೀರಾ?
ಹಾ, ಕೊಡ್ತೀವಿ ಸರ್.
ಹ್ಞೂ, ಆಯ್ತು ಸರ್. hallikar ತಳಿನ ಉಳಿಸಿ ಬೆಳೆಸಿ, ಮನೆ ಮುಂದೆ hallikar ಒಂದು ಹಸ ಇಟ್ಕೊಳ್ಳಿ.
ಹ್ಞೂ, ಆಯ್ತು ಸರ್.
ಆಯ್ತು, ಒಳ್ಳೇದಾಗಲಿ. ಯಜಮಾನ್ರೇ, ಯಾವೂರು?
ಜೋಗಿನಹಳ್ಳಿ ಸ್ವಾಮಿ.
ತಾಲೂಕು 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 ಮಧುಗಿರಿ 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 ತಾಲೂಕು. ಹೌದಾ? ಹೆಂಗೋ ಸ್ವಲ್ಪ ಬಿಸಿಲು ಕಡಿಮೆ ಇದೆ ಅಲ್ವಾ?
ಅಯ್ಯೋ, ಇರುಳ ಇಲ್ಲ, ಇನ್ನೊಂದು ಗಂಟೆ ಹೋಗ್ಬೇಕು.
ಅಲ್ವಾ? ಆಮೇಲೆ ನಿಮ್ಮವ್ವ?
ಹಾಂ, ಇವು ಎರಡು ಜೊತೆ.
ಹೌದಾ? ಏನು ಬೆಲೆ ಕಟ್ಟಿದ್ರಿ ಇವು? ಇವು
ಇವು ಒಂದು ಹತ್ತು.
ಒಂದು ಲಕ್ಷದ ಹತ್ತು ಸಾವಿರ.
ಹಾಂ, ಇವು ತೊಂಬತ್ತು ಸಾವಿರ.
ಇವು ತೊಂಬತ್ತು ಸಾವಿರ ಅಲ್ವಾ?
ಅಲ್ಲಿ ಮಾಡಿಲ್ಲ ಇನ್ನೂ ಎರಡು ಜೊತೆನು.
ಹಾಂ, ಏನು ಒಂದೂವರೆ ವರ್ಷ ಅಷ್ಟೇ, ಒಂದೂವರೆ ಎರಡು ವರ್ಷ ಒಳಗಡೆ.
ಎರಡು ವರ್ಷ ಇಲ್ಲ.
ಇಲ್ಲ ಅಲ್ಲ? ಹ್ಞೂ. ಮನೆ ಮುಂದೆ hallikar ತಳಿ ಇರುತ್ತಾ ಮನೆ ಮುಂದೆ ಅಲ್ವಾ?
ಓ, ಇದೇ ಟೈಪೇ.
ಆಮೇಲೆ ಹಸ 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 ಇರುತ್ತಾ?
ಹಸ ಸೀಮೆ ಹಸವೆ, ನಾಟಿ ನಾಟಿ ಹಸ ಹಿಂಗೆ ವ್ಯವಸ್ಥೆಗಳಿಲ್ಲ.
ಸೀಮೆ ಅದು ನಾಟಿ ಹಸನ ಇಟ್ಕೋಬೇಕು. ಇರಲಿ, ನಾಟಿ ಹಸ ಇಟ್ಕೊ.
ಹಿಂದಿನ ಸಾರಿ ಹೋಯ್ದ್ವು, ನಾಲ್ಕಲ್ಲಿಗೆ ಬಂದಿದ್ವು, ಕ್ಯಾಮೆರಾ ಫಸ್ಟ್ ಪ್ರೈಸ್ ತಗೊಂಡ್ವು.
ಹಾಂ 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 ನಾ ಹೌದಾ? ಹಾಂ ಹಾಂ,
ತಿರ್ಗಿ ಅವು ಒಂದು ನಲ್ವತ್ತಿಗೆ ಕೊಟ್ಬಿಟ್ಟೆ ಕಮ್ಮಿ, ಮೂರೊಳಗೆ ಅರವತ್ತೈದು ಎಪ್ಪತ್ತು ಕಣ ಕೇಳಿದರು.
ಹೌದಾ? ಹಾಂ, ಒಂದು ತಗೊಳ್ಳಿ, ಇನ್ನೊಂದು ತಗೋ.
ತಿರ್ಗಿ ಆಮೇಲೆ ಅವೆಲ್ಲೋ ಹೋಗಿ ಆಂಧ್ರ ತವ ವೀರೇಶ ಆಚೆ ಫಸ್ಟ್ ಪ್ರೈಸ್ ಎರಡು ತವ ತಗೊಬಂದ್ಬಿಟ್ಟವೆ.
ಹಾಂ ಹಾಂ ಹಾಂ,
ರೇಸ್ ರೇಸಿಗೆ ಬಿಟ್ಟಿದ್ರಂತೆ.
ಹೌದು ಹೌದಾ? ಹಾಂ, ಅಂದರೆ ನೀವು ನೀವು ಕೊಟ್ಟಿದ್ದು.
ಎಂಬತ್ತು ಸಾವಿರ ಪ್ರೈಸ್, ಒಂದು ಪ್ರೈಸು ನಾವು ಕೊಟ್ಟಿದ್ದೆವು. ಅಲ್ಲಿ ಹೆಸರುವಾಸಿ ತಗೊಬಂದ್ಬಿಟ್ರು ಈ.
ಹಾಂ ಹಾಂ, ಸರಿ ಸರಿ.